ಜಿಲ್ಲೆಯಲ್ಲಿ ಹೆಚ್ಚಿದ ಚಿರತೆಯ ಕಾಟ. ಮನೆ ಮುಂದೆ ಮಲಗಿದ್ದ ನಾಯಿಯ ಹೊತ್ತೊಯ್ದ ಚಿರತೆ. ನಾಯಿಯನ್ನ ಹೊತ್ತೊಯ್ಯುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ತರೀಕೆರೆ ತಾಲೂಕಿನ ಯರದಂಕಲು ಗ್ರಾಮದಲ್ಲಿ ಘಟನೆ ನಡೆದಿರೋದು. ಲಿಂಗದಹಳ್ಳಿ, ಯರದಂಕಲು, ಉಡೇವ ಸುತ್ತ ಹೆಚ್ಚಿದ ಚಿರತೆಯ ಓಡಾಟ. ಚಿರತೆ ಸೆರೆ ಹಿಡಿದು ಸ್ಥಳಾಂತರ ಮಾಡುವಂತೆ ಒತ್ತಾಯ ಮಾಡಲಾಗಿದೆ. ತಣಿಗೆ ಬೈಲು ಭದ್ರಾ ಅರಣ್ಯ ವ್ಯಾಪ್ತಿಯ ಯರದಂಕಲು ಗ್ರಾಮ. ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚೆಗೆ ಹೆಚ್ಚಾಗಿರೋದು. ಮನೆ ಮುಂದೆ ಮಲಗಿದ್ದ ನಾಯಿಯನ್ನು ಹೊತ್ತೊಯ್ದುಬಿಟ್ಟಿದೆ ಚಿರತೆ. ನಾಯಿಯನ್ನು ಹೊತ್ತೊಯ್ಯುವಂಥ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿರೋದು. ತರೀಕೆರೆ ತಾಲೂಕಿನ ಯರದಂಕಲು ಗ್ರಾಮದಲ್ಲಿ ಘಟನೆ ನಡೆದಿದೆ. ನೋಡಿ, ಮನೆ ಮುಂದೆ ಮಲಗಿದೆ ನಾಯಿ, ಅದನ್ನು ಚಿರತೆ ಬಂದು ಎತ್ಕೊಂಡು ಹೋಗ್ಬಿಟ್ಟಿದೆ. ಈ ದೃಶ್ಯವನ್ನು ಕಂಡು ಸ್ಥಳೀಯರು, ಸಾರ್ವಜನಿಕರು, ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಎಲ್ಲಿ ನೋಡಿದ್ರು ಚಿರತೆ, ಆನೆ ಇವುಗಳ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಇದೀಗ ಅರಣ್ಯ ಇಲಾಖೆಯ ಗಮನಕ್ಕೆ ತಂದಿದ್ದಾರೆ.
ಎತ್ಕೊಂಡು ಹೋಯ್ತದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗ ಗ್ರಾಮಸ್ಥರಲ್ಲಿ ಯಾವ ಥರದೊಂದು ಆತಂಕವನ್ನು ಮಾಡಿದೆ, ಅರಣ್ಯ ಇಲಾಖೆ ಗಮನಕ್ಕೆ ಬಂದಿದ್ಯಾ? ಅರಣ್ಯ ಇಲಾಖೆಯವ್ರಿಗೆ ಏನು ಹೇಳ್ತಾರೆ?
chikkamagaluru ಜಿಲ್ಲೆಯ ಲಿಂಗದಹಳ್ಳಿ, ಯರಂದಕಾಲು, ಉಡೇವ ಸುತ್ತಮುತ್ತಲಿನ ಭಾಗದಲ್ಲಿ ಚಿರತೆಯ ಹಾವಳಿ, ಚಿರತೆಯ ಸಂಚಾರ ಹೆಚ್ಚಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಚಿರತೆಯ ಕಾಟಕ್ಕೆ ಅಲ್ಲಿನ ಸ್ಥಳೀಯರು ಕೂಡ ಈಗಾಗಲೇ ಸಾಕಷ್ಟು ಬೇಸತ್ತಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಗೆ ಸಾಕಷ್ಟು ದೂರನ್ನು ನೀಡಿದ್ರು. ಅಲ್ಲಿ ಒಂದು ಚಿರತೆಯ ಬೋನನ್ನು ಇಡಿ, ಯಾಕಂತಂದ್ರೆ ಇಲ್ಲಿ ಯಾವಾಗ ಬೇಕಾದ್ರೂ ದಾಳಿ ಮಾಡ್ತಾ ಇದೆ, ಮಾನವರ ಮೇಲೆ ಚಿರತೆ ದಾಳಿ ಮಾಡ್ತಾ ಇದೆ, ದನಕರುಗಳನ್ನ ಹೊತ್ತೊಯ್ತಾ ಇದೆ. ಈಗ ಸಿಸಿಟಿವಿಯಲ್ಲಿ ಒಂದು ದೃಶ್ಯ ಕೂಡ ಸೆರೆಯಾಗಿರ್ತಕ್ಕಂಥದ್ದು, ಚಿರತೆಯ ದಾಳಿಯ ದೃಶ್ಯ ಆ ಸೆರೆಯಾಗಿರ್ತಕ್ಕಂಥದ್ದು. ನಾಯಿಯನ್ನು ಹೊತ್ತೊಯ್ಯುವಂತಹ ದೃಶ್ಯ ಈಗಾಗಲೇ ಸೆರೆಯಾಗಿದೆ. ಮನೆಯ ಮುಂದೆ ಮಲಗಿದ್ದ ನಾಯಿಯನ್ನು ಹೊತ್ತೊಯ್ದಿದೆ ಚಿರತೆ. ಹಾಗಾಗಿ ತಣಿಗೆ ಬೈಲು ಭದ್ರಾ ಅರಣ್ಯ ವ್ಯಾಪ್ತಿಯ ಆ ಯರಂದಕಲ್ಲು ಗ್ರಾಮ, ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ ಈ ಗ್ರಾಮ ಕೂಡ ಬರುತ್ತೆ. ಈ ಭಾಗದಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದೆ. ಅರಣ್ಯ ಇಲಾಖೆಯ ವಿರುದ್ಧ ಸಾಕಷ್ಟು ಆ ಆಕ್ರೋಶವನ್ನು ಕೂಡ ಅಲ್ಲಿನ ಸ್ಥಳೀಯರು ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾವಾಗ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುತ್ತೆ ಅದನ್ನ ಕಾದ್ ನೋಡ್ಬೇಕಾಗುತ್ತೆ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.